ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಶಾಲೆಯಲ್ಲಿ ಕಲಿತ ಒಂದೊಂದು ಅಕ್ಷರವೂ ಉತ್ತಮ ಭವಿಷ್ಯಕ್ಕೆ ಬುನಾದಿಯಾಗುವುದು. ಶಾಲೆಯಲ್ಲಿ ಶ್ರದ್ಧಾಭಕ್ತಿಯಿಂದ ಕಲಿತ ಒಂದೊಂದು ಅಕ್ಷರವೂ ಸಹ ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯಕ್ಕೆ ಬುನಾದಿಯಾಗುವುದೆಂದು ತಾಲೂಕಿನ ಕೋಟಗಲ್ ಗ್ರಾಮ ಪಂಚಾಯಿತಿಗೆ ಸೇರಿದ ಕೆ. ರಾಗುಟ್ಟಹಳ್ಳಿಯ SLN ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯ ಹಳೆಯ ವಿದ್ಯಾರ್ಥಿಗಳಾದ ಎ ಪವನ್, ಜೆವಿ ಚೌಡರೆಡ್ಡಿ, ಜೆಎಸ್ ರಾಜೇಶ್ ಹಾಗೂ ಜೆಎಸ್ ಮಂಜುನಾಥ್ ರವರುಗಳು ಅಭಿಪ್ರಾಯ ವ್ಯಕ್ತಪಡಿಸಿದರು. ಸದರಿ ಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ಸರಳ ಸಮಾರಂಭದಲ್ಲಿ ವಿದ್ಯಾರ್ಥಿಗಳಿಗೆ ತಮ್ಮ ಸ್ವಂತ ಖರ್ಚಿನಿಂದ ನೋಟ್ ಪುಸ್ತಕ, ಲೇಖನ ಸಾಮಗ್ರಿ ಹಾಗೂ ನೀರಿನ ಬಾಟಲ್ಗಳನ್ನು ವಿತರಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಮತ್ತು ಪೋಷಕರು ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆಗಳ ಬಗ್ಗೆ ನಿರ್ಲಕ್ಷ್ಯ ತೋರಬಾರದೆಂದು ಕಿವಿಮಾತು ಹೇಳಿದರು. ತಾವುಗಳು ಇದೇ ಶಾಲೆಯಲ್ಲಿ ಶ್ರದ್ಧಾಭಕ್ತಿಯಿಂದ ವಿದ್ಯೆ ಕಲಿತೆವು. ಇದರಿಂದಾಗಿ ಇಂದು ನಾವುಗಳು ಉತ್ತಮ ಜೀವನ ನಡೆಸುತ್ತಿದ್ದೇವೆ ಎಂದು ಉದಾಹರಿಸಿದರು. ತಮಗೆ ಉತ್ತಮ ರೀತಿಯಲ್ಲಿ ಪಾಠ ಪ್ರವಚನಗಳನ್ನು ಬೋಧಿಸಿದ ಗುರು ವೃಂದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ವಿದ್ಯಾರ್ಥಿಗಳು ಮೊಬೈಲ್ ವ್ಯಾಮೋಹ ಬಿಟ್ಟು ಪಾಠ ಪ್ರವಚನಗಳ ಕಡೆಗೆ ಹೆಚ್ಚಿನ ಗಮನ ಹರಿಸಬೇಕೆಂದು ತಿಳಿ ಹೇಳಿದರು. ಸರ್ಕಾರದಿಂದ ಹಾಗೂ ದಾನಿಗಳಿಂದ ಸಿಗುವ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಹೇಳಿದರಲ್ಲದೆ, ಮುಂದಿನ ದಿನಗಳಲ್ಲಿ ತಾವು ಅಕ್ಷರ ಕಲಿತಂತಹ ಈ ಶಾಲೆಯ ಅಭಿವೃದ್ಧಿಗಾಗಿ ಹೆಚ್ಚಿನ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು. ಶಾಲೆಯ ಮುಖ್ಯ ಶಿಕ್ಷಕರಾದ ಕೆವಿ ವೆಂಕಟರೆಡ್ಡಿ, ಸಹ ಶಿಕ್ಷಕರಾದ ಸಿಎನ್ ಕೃಷ್ಣಪ್ಪ ಹಾಗೂ ಎಂಎನ್ ಮಂಜುಳಮ್ಮರವರು ಮಾತನಾಡಿ, ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಇಂದು ಉತ್ತಮ ಸ್ಥಾನಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ನಮ್ಮೆಲ್ಲರಿಗೂ ಸಂತಸವನ್ನುಂಟು ಮಾಡಿದೆ ಎಂದು ಹೇಳಿದರಲ್ಲದೆ, ತಾವು ಕಲಿತ ಶಾಲೆಯ ಬಗ್ಗೆಯೇ ಗೌರವ ಹೊಂದಿ ಈಗ ಇಲ್ಲಿನ ಎಲ್ಲಾ ವಿದ್ಯಾರ್ಥಿಗಳಿಗೂ ನೋಟ್ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ನೀಡುತ್ತಿರುವುದು ಅವರ ಉತ್ತಮ ವ್ಯಕ್ತಿತ್ವದ ಪ್ರತೀಕವಾಗಿದೆ ಎಂದು ನುಡಿದರು. ಶಾಲೆಯ ವತಿಯಿಂದ ಈ ನಾಲ್ಕು ಮಂದಿ ಹಳೆ ವಿದ್ಯಾರ್ಥಿಗಳನ್ನು ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ, ಗೌರವಿಸಿ ಆಶೀರ್ವದಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಂದ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. SLN ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ವಿ ನಾರಾಯಣಸ್ವಾಮಿ ಅಧ್ಯಕ್ಷತೆ ವಹಿಸಿದ್ದರು.
ಜ್ಞಾನ ಜ್ಯೋತಿಯ ಬೆಳಗಿಸು, ಹೃದಯ ಮಂದಿರದಲ್ಲಿ ನಡೆಸು, ಚಿಂತೆಯ ಅಳಿಸು, ಶಾಂತಿಯ ಉಳಿಸು. ನಿನ್ನ ಮರಳಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ, ನಿನ್ನ ಕರುಣೆಯ ಬೆಳಗಲಮ್ಮ, ಬಾಳನು ಬೆಳಗಮ್ಮ.
ಆದ್ಮೇಲೆ ಒಂದು 20 ವರ್ಷದಿಂದ ಕೃಷ್ಣಪ್ಪ ಸರ್ ಒಂದು 20 ವರ್ಷದಿಂದ ನೋಡ್ತಾ ಇದ್ದೀವಿ. ಮಿಸ್ ನಮ್ಮ ಫೇವ್ರೇಟ್ ಮಿಸ್. ನಂಗೆ ಇಂಗ್ಲೀಷ್ ಕಲ್ತ್ಕೊಟ್ಟವ್ರು ಅವರು. ನನಗೆ ಆ್ಯಕ್ಚುಲಿ ಹಿಂಗೆ ಗೌರ್ಮೆಂಟ್ ಸ್ಕೂಲು ಅಂದಾಗ ನಮ್ಗೆ English first time Manjula madam ಅಂದ್ರೆ ಅವರೇ ನಮಗೆ ಫಸ್ಟ್ ಇಂಗ್ಲೀಷ್ ಕಲ್ಸ್ಕೊಟ್ಟವ್ರೆ ಅವರೇ, ಮಂಜುಳಾ ಮೇಡಮ್. ಇನ್ನೊಬ್ಬ ಮೇಡಮ್ ಇದ್ರು ಮಂಜುಳಾ ಮೇಡಮ್ ಅಂತ, ಹಿಂದಿ. ಇವತ್ತು ನಾನು ಒಂದು ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಅಂದ್ರೆ ಇಂಗ್ಲೀಷ್ಗಿಂತ ಹಿಂದಿನೇ ಜಾಸ್ತಿ ಮಾತನಾಡ್ತೀನಿ. ಯಾಕಂದ್ರೆ ನನಗೆ ಅಷ್ಟು ಚೆನ್ನಾಗಿ ಅವರು ಬೇಸ್ ವರ್ಕ್ ಕೊಟ್ಟಿದ್ದಾರೆ ಅವರು. ಇವತ್ತು ನಾನು ನಿಮ್ಗೆ ಹೇಳೋದು ಏನಂದ್ರೆ, ಏಡೆಡ್ ಸ್ಕೂಲ್ ಅಂದ್ರೆ ನೀವೇನು ಕಮ್ಮಿ ಏನಿಲ್ಲ ಮಕ್ಕಳು, ಓಕೆನಾ? ಪ್ರೈವೇಟ್ ಸ್ಕೂಲ್ಗೂ ಈ ಸ್ಕೂಲ್ಗೆ ಏನು ಕಮ್ಮಿ ಏನಿಲ್ಲ. ಅಲ್ಲಿ ಅದೇ ಶಿಕ್ಷಣ ಕೊಡ್ತಾರೆ, ಇಲ್ಲಿ ಅದೇ ಶಿಕ್ಷಣ ಕೊಡ್ತಾರೆ. ಓದ್ಬೇಕಷ್ಟೇ ನೀವು ಮಕ್ಕಳು ಓದಬೇಕು. ಮೊಬೈಲಲ್ಲಿ ಜಾಸ್ತಿ ನೋಡಬೇಡ್ರಿ. ಎಜುಕೇಶನ್ ಮೇಲೆ ಕಾನ್ಸಂಟ್ರೇಷನ್ ಮಾಡಿ. ನೀವು ಇವತ್ತು ಇಲ್ಲಿದ್ದೀರಾ, ನಾಳೆ ಇಲ್ಲಿರ್ತೀರಾ.
ಬುಕ್ಸ್ ಎಲ್ಲ ವಾಟರ್ ಬಾಟ್ಲು ಕೊಡ್ತಾ ಇದೀವಿ, ಚೆನ್ನಾಗಿ ಯೂಸ್ ಮಾಡ್ಕೋಬೇಕು. ನೀವೆಲ್ಲ ಬಿಸಾಕಿ ಅರ್ಧಾಕ್ಬಾರ್ದು, ಅರ್ಥ ಆಯ್ತಾ?
ಅನ್ನೋದು ಮೈನ್ ಇಂಪಾರ್ಟೆಂಟ್ ಅಂತ ಆಗುತ್ತೆ. ನಾವು ಪ್ರೈವೇಟ್ ಆಗಲಿ ಗೌರ್ಮೆಂಟ್ ಆಗಲಿ ಯಾವುದೇ ಮೈನ್ ಮ್ಯಾಟ್ರ್ ಅಂತೂ ಬರೋದಿಲ್ಲ. ನಮಗೆ ಗೌರ್ಮೆಂಟ್ ಸ್ಕೂಲಲ್ಲಿ ಮಾತ್ರ ಎಜುಕೇಶನ್ ಚೆನ್ನಾಗೇ ಸಿಗ್ತಾ ಇದೆ. ಆಲ್ಮೋಸ್ಟ್ ಅಲ್ಲಿ 99% ಸಿಗ್ತಾ ಇದೆ. ಅದು ನಾವು ಕಲಿಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಪ್ರೈವೇಟ್ ಅಂತ ಅಂದ್ರೆ ನಾವು ಪ್ರೈವೇಟ್ ಅಲ್ಲಿ ಜಾಸ್ತಿ ಎಜುಕೇಶನ್ ಇರುತ್ತೆ, ಅಲ್ಲಿ ಇಂಗ್ಲೀಷ್ ಕಲಿಸ್ತಾರೆ ಅಂತೀರ. ಆದ್ರೂ ಅದು ಇದಂತ ಬರೋದಿಲ್ಲ. ಗೌರ್ಮೆಂಟ್ ಸ್ಕೂಲಲ್ಲಿ ಇಂಗ್ಲೀಷ್ ಅನ್ನೋದಿದೆ, ಅದು ನಾವು ಕಲಿಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಂಡ್ಬೇಡಿ. ಯಾವುದಕ್ಕೆ ಕಾರಣಕ್ಕೂ ಎಜುಕೇಶನ್ is important.
ಈ ಮಕ್ಕಳು ಈಗ ದೊಡ್ಡವರಾಗಿ ಒಂದು ಹುದ್ದೆಯಲ್ಲಿ ಇದ್ದು ನೀವೆಲ್ಲ ಕೊಡ್ಬೇಕು ಅಂತಂದ್ರೆ ಅವರ ಮನಸ್ಸು ಕೊಡೋದಲ್ಲ, ಕೊಡ್ಬೇಕು ಅನ್ನೋ ಮನಸ್ಸಿರ್ಬೇಕು. ಅರ್ಥ ಆಯ್ತಾ? ಕೊಡೋ ಮನಸ್ಸಿದ್ರೇನೆ ಸಹ ಕೊಡೋಕ್ಕಾಗೋದು. ಎಷ್ಟೋ ಕೋಟ್ಯಾನ್ ಕೋಟಿ ಇರುತ್ತೆ, ಆದ್ರೆ ಅವ್ರು ಕೊಡೋಕ್ ಮನಸ್ಸಿರೋದಿಲ್ಲ. ಆದ್ರೆ 1 ರೂಪಾಯಿ ಇದ್ರೂ ಸಹ ಅದಲ್ಲ 50 ಪೈಸಾ ಕೊಡ್ಬೇಕು ಅಂತ ಅನ್ಕೊಂತಾರಲ್ಲ, that is great, ಹೌದಲ್ವಾ?
ಹಾಗೆ ಇವರು ಸಹ ಏನೋ ಅವ್ರವ್ರ ವೃತ್ತಿಯಲ್ಲಿ ಅವ್ರವ್ರ ಕೆಲಸಗಳೆಲ್ಲ ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿಗೆ ಬಂದು ಇಷ್ಟೆಲ್ಲ ಕೊಡ್ಬೇಕು ಅಂತಂದ್ರೆ ಅವ್ರ ಮನಸ್ಸು ಎಷ್ಟು ದೊಡ್ಡದು, ಅವ್ರ ಹೃದಯಂತಿಕೆ ಎಷ್ಟು ದೊಡ್ಡದು ಅನ್ನೋದನ್ನ ನಾವು ತಿಳ್ಕೊಬೇಕು. ಹಾಗೆ ನೀವು ಸಹ ಅಷ್ಟೇ, ಮುಂದೆ ದೊಡ್ಡವರಾಗಿ ನಿಮ್ಮ ಗುರಿ ಮುಟ್ಟುಕೋಬೇಕು. ನೀವು ಏನ್ ಸಾಧಿಸ್ಬೇಕು, ಏನ್ ಮಾಡ್ಬೇಕು ಅನ್ನೋದು ನಿಮ್ಮಲ್ಲಿ ಇರ್ಬೇಕು ಮನಸ್ಸಲ್ಲಿ. ಯಾರನ್ನ ಹೇಳಿದ್ರೆ ಬರೋದಿಲ್ಲ, ನಿಮ್ಮಲ್ಲೇ ಇವತ್ತೇ ನೀವು ಹುಟ್ಟಾಕೋಬೇಕು ಅದನ್ನು. ಇದನ್ನು ಹುಟ್ಟಾಕೊಂಡು ಏನು ನೀವು ದೊಡ್ಡ ದೊಡ್ಡ ವ್ಯಕ್ತಿಗಳಾಗ್ಬೇಕು ಅಂತೇನಿಲ್ಲ, ಒಂದು ವ್ಯವಸಾಯ ಮಾಡಿ, ಆ ವ್ಯವಸಾಯದಲ್ಲಿ ನೀವೇ ಫಸ್ಟ್ ಇರ್ಬೇಕು. ಅರ್ಥ ಆಯ್ತಾ? ಒಂದು ಕೈಗಾರಿಕೆಗೆ ಹೋಗ್ರಿ, ಅದರಲ್ಲಿ ನೀವೇ ಫಸ್ಟ್ ಇರ್ಬೇಕು. ಓದಿನಲ್ಲಿ ಇರ್ರಿ ಫಸ್ಟ್, ಫಸ್ಟ್ is best. ಅರ್ಥ ಆಯ್ತಾ? ಅದನ್ನ ನೀವು ತಿಳ್ಕೊಬೇಕು. ಹಾಗಿದ್ರೆ ಮಾತ್ರ ನಾವು ದೊಡ್ಡ ಗುರಿ ಮುಟ್ಟೋದಕ್ಕೆ ಸಾಧ್ಯ ಆಗೋದು. ಇಲ್ಲ ಅಂತಂದ್ರೆ ಸಾಧ್ಯನೇ ಇಲ್ಲ.